ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೊನೆಗೂ ಕೂಡ ತಪ್ಪೆ ಮಾಡ್ತಿರೋ ಭಾರ್ಗವಿ ಇವತ್ತು ಕ್ರಿಮಿನಲ್ ಅನ್ನು ಆಪಾದನೆ ಹೊತ್ಕೊಂಡು ಜೈಲಿಗೆ ಹೋಗ್ಬೇಕಾಗಿರೋ ಪರಿಸ್ಥಿತಿ ಬಂದದ. ಹಾಗಿದ್ರೆ ಇಲ್ಲಿ ಜೈಲಿಗೆ ಹೋಗ್ಬೇಕಾಗಿರೋ ಭಾರ್ಗವಿಯನ್ನ ಕಾಪಾಡೋದು ಯಾರಪ್ಪ? ಹಾಗಿದ್ರೆ ಆಪದ್ ಬಾಂಧವನ ಎಂಟ್ರಿ ಆಗ್ತದ್ಯಾ? ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಸತ್ತಿರು ಸಂಧ್ಯಾಗೆ ನ್ಯಾಯ ಕೊಡಿಸಬೇಕು ಅಂತ ಹೇಳಿ ಶತಾಯ ಗತಾಯ ಪ್ರಯತ್ನ ಪಡ್ತಿದ್ದಾರೆ. ತಾನೇ ಮುಂದೆ ನಿಂತು ಇನ್ವೆಸ್ಟಿಗೇಷನ್ ಮಾಡಿ ಆ ಒಂದು ಸತ್ಯರು ಸಂಧ್ಯಾಗೆ ನ್ಯಾಯ ಕೊಡಿಸೋ ಬರದಲ್ಲಿ ಇಲ್ಲಿ ವಿಕ್ಕಿಯನ್ನ ತಪ್ಪಾಗಿ ಅರೆಸ್ಟ್ ಮಾಡಿರ್ತಾರೆ ಭಾರ್ಗವಿ. ಆದ್ರೆ ತದನಂತರ ಅರ್ಜುನನ್ನ ಮಾತನ್ನ ಕೇಳಿ ಡೀಪ್ ಇನ್ವೆಸ್ಟಿಗೇಷನ್ಗೆ ಹೋದಾಗ ಗೊತ್ತಾಗುತ್ತೆ, ನಿಜಕ್ಕೂ ಕೂಡ ಸಂಧ್ಯಾನ ಸಾಯಿಸಿದ್ದು ವಿಕ್ಕಿ ಅಲ್ಲ, ಅವರ ಅಮ್ಮ ಸೀತಾರ ಶಕ್ತಿ ಪ್ರಸಾದ್ ಅಂತ. ತದನಂತರ ಇಲ್ಲಿ ಸೀತಾರ ಅವರನ್ನ ಕೂಡ ಅರೆಸ್ಟ್ ಮಾಡಿಸಿ ಕೋರ್ಟಿನ ಕಟ್ಟೆಕಟ್ಟೆ ಮುಂದೆ ಬಂದು ನಿಲ್ಲಿಸ್ತಾರೆ ಭಾರ್ಗವಿ. ಎತ್ತ ಕಡೆ ಜಿ.ಪಿ. ಪಾಟೀಲ್ ಬೃಂದಾಗೆ ಶರಣಾಗತರಾಗಿದ್ದಾರೆ, ಭಿಕ್ಷೆ ಬೇಡ್ತಿದ್ದಾರೆ. ಈ ಕಡೆ ಬೃಂದ ಕೂಡ ಕಾಪಾಡುವ ಭರವಸೆಯನ್ನ ಕೊಟ್ಟಿದ್ದಾಳೆ. ಏನಪ್ಪಾ ಇದು, ಜಿ.ಪಿ. ಪಾಟೀಲ್ ಬೃಂದ ಮುಂದೆ ಕೈ ಜೋಡಿಸಿ ನಿಲ್ಲುವುದಂದ್ರೆ ಏನು? ಅದಕ್ಕೆಲ್ಲ ಕಾರಣ ಆಕೆಯ ಬಳಿ ಇರ್ತಕ್ಕಂಥ ಆ ಒಂದು ಬ್ರಹ್ಮಾಸ್ತ್ರ. ಆ ಒಂದು ಬ್ರಹ್ಮಾಸ್ತ್ರನೇ ಎಲ್ಲವನ್ನ ಕೂಡ ತಲೆ ಕೆಳಗೆ ಮಾಡುವುದು. ಈ ಕಡೆ ಕೋರ್ಟ್ ಕಟಕಟೆ ಮೇಲೆ ಬಂದು ನಿಂತಂತ ಸೀತಾರ ಶಕ್ತಿ ಪ್ರಸಾದ ಸಂಧ್ಯಾನ ಸಾಯಿಸಿದ್ರು ಅನ್ನೋದನ್ನ ಸಾಕ್ಷಿ ಸಮೇತ ಭಾರ್ಗವಿ ರುಜುವಾತನ್ನೇನು ಮಾಡ್ತಾರೆ. ಆದ್ರೆ ಇಲ್ಲಿ ಜೆ.ಪಿ. ಪಾಟೀಲ್ ಇದು ಸುಳ್ಳು ಕಟ್ಟು ಕತೆ ಅಂತಾನೆ ಬಣ್ಣಿಸ್ತಿದ್ದಾರೆ. ಇದಕ್ಕೆ ಸಾಕ್ಷಿ ಏನು? ಇದಕ್ಕಿಂತ ಇನ್ನೇನ್ ಸಾಕ್ಷಿ ಕೊಡೋಕ್ಕಾಗತ್ತ? ಸಂಧ್ಯಾನ ಬದುಕಿ ವಾಪಸ್ ಕರ್ಕೊಂಡ್ ಬರೋಕ್ಕಾಗತ್ತಾ ಅಂತ ಹೇಳಿ ಭಾರ್ಗವಿ ಪ್ರಶ್ನೆ ಮಾಡಿದಾಗ, ಸಂಧ್ಯಾ ಬಂದು ಹೇಳಿದ್ರೆ ಮಾತ್ರನೇ ನಾನು ನಂಬೋದು ಅಂತ ಜಿ.ಪಿ. ಪಾಟೀಲ್ ಹೇಳ್ತಾರೆ. ತದನಂತರ ನೀವು ಹೇಳ್ತಿರೋ ತಳ ಬುಡ ಬುಡ ಇಲ್ದಿರೋ ಸ್ಟೋರಿ ಕಟ್ಟು ಕತೆಗೆ ಸಾಕ್ಷಿ ಎಲ್ಲದ ಅಂತ ಹೇಳಿ ಭಾರ್ಗವಿ ಜಿ.ಪಿ. ಪಾಟೀಲ್ ಅನ್ನ ಮರುಪ್ರಶ್ನೆ ಮಾಡಿದಾಗ ಅಲ್ಲಿಗೆ ಎಂಟ್ರಿ ಕೊಡುವುದು ಬೃಂದ. ಸಾಕ್ಷಿ ಇದೆ ಅಂತ ಹೇಳಿ ಎಂಟ್ರಿ ಕೊಡ್ತಿದ್ದಾಗನೇ ಯಾರಿದು ಅಂತ ಜಿ.ಪಿ. ಪಾಟೀಲ್ನ ಪ್ರಶ್ನೆ ಮಾಡ್ತಾರೆ ಜಡ್ಜ್ ಅವರು. ನಮ್ಮ ಕಡೆಯವ್ರೆ ಅಂತ ಜಿ.ಪಿ. ಪಾಟೀಲ್ ಹೇಳಿದಾಗ, ಕಟಕಟೆ ಮೇಲೆ ಬಂದು ನಿಂತು ಸಾಕ್ಷಿ ಹೇಳಿ ಅಂತ ಜಡ್ಜ್ ಹೇಳಿದಾಗ, ಸಾಕ್ಷಿ ಹೇಳಬೇಕಾಗಿರೋದು ನಾನಲ್ಲ, ಈಕೆ ಅಂತ ಹೇಳಿ ಮತ್ತೊಂದು ಹುಡುಗಿಯನ್ನ ಎಂಟ್ರಿ ಕೊಡಿಸ್ತಾರೆ ಬೃಂದ. ಆ ಒಂದು ಎಂಟ್ರಿ ನಿಜಕ್ಕೂ ಕೂಡ ಇಡೀ ಕೋರ್ಟ್ನೇ ನಿಶಬ್ದ ಮಾಡಿದೆ. Because ಇಲ್ಲಿ ಆಕೆ ಯಾರು ಅನ್ನೋ ಯಕ್ಷ ಪ್ರಶ್ನೆಯ ಜೊತೆಗೆ ಎಲ್ಲರೂ ಕೂಡ ದಿಟ್ಟಿಸಿ ನೋಡ್ತಿದ್ದಾರೆ. Because ಆಕೆ ಮುಖಕ್ಕೆ ವೇಲ್ ಸುತ್ಕೊಂಡು ಬಂದಿದ್ದಾರೆ. ಕಟಕಟೆ ಮೇಲೆ ಮುಂದೆ ಬಂದು ನಿಂತು ವೇಲನ್ನ ತೆಗೆದಿದ್ದಾಗೆ ಇಡೀ ಕೋರ್ಟ್ ಸ್ತಬ್ಧವಾಗ್ತದೆ. Because ಅದು ಬೇರೆ ಯಾರು ಅಲ್ಲ, ಯಾವ ಒಂದು ಕೇಸನ್ನ ಬಗ್ಗೆ ಅಲ್ಲಿ ಹೋರಾಟ ನಡೀತದೋ, ವಾದ ವಿವಾದ ಆಗ್ತದೆಯೋ ಅದೇ ಹುಡುಗಿ ಸಂಧ್ಯಾ. ಸತ್ತಿರು ಸಂಧ್ಯಾ ವಾಪಸ್ ಬದುಕಿ ಬಂದಿದ್ದಾಳೆ ಅಂತ ಹೇಳಿ ಎಲ್ಲರೂ ಕೂಡ ಶಾಕ್ ಆದ್ರೆ, ಈ ಕಡೆ ಭಾರ್ಗವಿ ಸಂಧ್ಯಾನ ನೋಡಿ ಒಂದು ಕ್ಷಣ ಖುಷಿಯಾಗಿ ಸಂಧ್ಯಾ ಅಂತದಾಗೆ, ದಯವಿಟ್ಟು ಇವರನ್ನ ನನ್ನ ಹತ್ರ ಬಿಡಬೇಡಿ, ನನಗೆ ಇವರಂದ್ರೆ ಭಯ ಆಗತ್ತೆ ಜಿ.ಪಿ. ಸರ್ ಅಂತ ಹೇಳಿ ಸಂಧ್ಯಾ ಹೇಳ್ತಾರೆ. ಈ ಕಡೆ ಜಿ.ಪಿ. ಅವರು ಕೂಡ ಏಕೆ ತುಂಬಾನೇ ಎಮೋಷನಲ್ ಆಗಿ ಆಕೆಯನ್ನ ತುಂಬಾನೇ ಬೇರೆ ರೀತಿಯಲ್ಲಿ ಪ್ರವೋಕ್ ಮಾಡೋ ಸಾಧ್ಯತೆ ಇದೆ. ಹಾಗಾಗಿ ಭಾರ್ಗವಿ ಅವರನ್ನ ಅವರ ಜಾಗಕ್ಕೆ ಕೂರಿಸ್ಬೇಕು ಅಂತ ಹೇಳಿ ವಿನಂತಿ ಮಾಡ್ಕೋತೀನಿ ಅಂತ ಜಿ.ಪಿ. ಪಾಟೀಲ್ ಹೇಳಿದಾಗ ಜಡ್ಜ್ ಕೂಡ ಅದಕ್ಕೆ ಸಮ್ಮತಿಸ್ತಾರೆ. ತದನಂತರ ಏನಮ್ಮ ಇದು, ಇಲ್ಲಿ ನಿನ್ನ ಒಂದು ಕೇಸ್ಗೆ ವಾದ ವಿವಾದ ಆಗ್ತಿದೆ, ನೀನ್ ಸತ್ತಿದ್ಯಾ ಅಂತ ನ್ಯಾಯ ಕೊಡಿಸ್ಬೇಕು ಅನ್ಕೋತಿದ್ರೆ ನೀನೇ ಬದುಕಿ ಬಂದು ಮಾತನಾಡ್ತಿದ್ಯಲ್ಲ, ಏನದೆಲ್ಲ ಅಂತ ಪ್ರಶ್ನೆ ಮಾಡಿದ್ರೆ ಇದಕ್ಕೆಲ್ಲ ಕಾರಣ ಭಾರ್ಗವಿ ಅಕ್ಕ. ಭಾರ್ಗವಿ ಅಕ್ಕ ರವೀಂದ್ರ ಭಟ್ಕಳ್ ಅವರ ತಂದೆಗೆ ನ್ಯಾಯ ಕೊಡಿಸ್ಬೇಕು, ಅವರ ಆಗಿರ್ತಕ್ಕಂಥ ಅವಮಾನಕ್ಕೆ ಸೇಡು ತೀರಿಸ್ಕೋಬೇಕು ಅನ್ನೋ ಕಾರಣಕ್ಕೆ GP ಮತ್ತೆ ಶಕ್ತಿ ಪ್ರಸಾದ್ ಅವರನ್ನ ತಲೆ ತಗ್ಗಿಸಬೇಕು ಅಂತ ಹೇಳಿ ನನ್ನ ಕೈಯಲ್ಲಿ ವಿಕ್ಕಿ ಮೇಲೆ ದೌರ್ಜನ್ಯ ಮಾಡಿದಾನೆ ಅಂತ ಹೇಳಿ ಕೇಸನ್ನ ಹಾಕ್ಸಿದ್ರು. ನನ್ನ ಮೇಲೆ ಯಾವುದೇ ರೀತಿಯಲ್ಲೂ ಕೂಡ ವಿಕ್ಕಿ ದೌರ್ಜನ್ಯ ಎಸಗಿಲ್ಲ, ಅದು ಕೂಡ ಸುಳ್ಳು ಕೇಸಾಗಿದೆ. ಜೊತೆಗೆ ಇಲ್ಲಿ ನನಗೆ ದುಡ್ಡಿನ ಆಸೆಯನ್ನ ತೋರಿಸಿದ್ರು. ನನ್ನ ತಂದೆಗೆ ಹುಷಾರಿಲ್ದಿರೋ ಕಾರಣ ನಾನು ಕೂಡ ದುಡ್ಡಿಗೆ ಆಸೆ ಪಟ್ಟೆ. ಆದ್ರೆ ತದನಂತರ ನನ್ನನ್ನೇ ಸಾಯಿಸುವಂತ ನಾಟಕವನ್ನ ಮಾಡಬೇಕು ಅಂತ ಹೇಳಿದ್ರು. ಆದ್ರೆ ಅದಕ್ಕೆ ನಾನು ಒಪ್ಕೊಳ್ಳಿಲ್ಲ. ಹಾಗಾಗಿ ನನ್ನನ್ನೇ ಸಾಯಿಸೋ ತೀರ್ಮಾನಕ್ಕೆ ಬಂದ್ರು. ಒಮ್ಮೆ ನನ್ನನ್ನ ರೌಡಿಗಳಿಂದ ಅಟ್ಯಾಕ್ ಮಾಡಿಸಿ ಪ್ರಜ್ಞೆ ತಪ್ಪಿಸಿ ಎಲ್ಲರ ಮುಂದೆ ನಾನು ಸತ್ತಿದ್ದೀನಿ ಅಂತ ಹೇಳಿ ಬಿಂಬಿಸಿದ್ರು. ನನ್ನನ್ನ ಒಂದ್ ಕಡೆ ಇಟ್ಟಿದ್ರು ಅಂತ ಹೇಳ್ತಾರೆ. ಎಲ್ಲಿಟ್ಟಿದ್ರು, ಇಷ್ಟು ದಿನ ಎಲ್ಲಿದ್ದೆ ಅಂತ ಹೇಳಿ ಜಡ್ಜ್ ಪ್ರಶ್ನೆ ಮಾಡ್ತಿದ್ದಾರೆ. ಇತ್ತ ಕಡೆ ಬೃಂದ ಮತ್ತೆ ಜಿ.ಪಿ. ಪಾಟೀಲ್ ನಗ್ತಾ ಇದ್ರೆ ಇಲ್ಲಿ ಭಾರ್ಗವಿ ಮತ್ತೆ ಅವರ ತಂದೆ ಶಾಕ್ ಆಗ್ತಿದ್ದಾರೆ ಇಲ್ಲಿ ಸಂಧ್ಯಾ ಹೇಳಿಕೆಗೆ. ಜೊತೆಗೆ ಇಲ್ಲಿ ಸಂಧ್ಯಾ ನನಗೆ ಪ್ರಜ್ಞೆ ಬರ್ತಿದ್ದಾಗೆ ನಾನು ಎಲ್ಲಿದ್ದೀನಿ ಅಂತ ಗೊತ್ತಾಗ್ಲಿಲ್ಲ, ಹಾಗಾಗಿ ತಪ್ಪಿಸ್ಕೊಂಡೆ. ನಂತರ ನನ್ಗೆ ಏನಾಯ್ತು ಏನು ಗೊತ್ತಿಲ್ಲ, ಯಾರೋ ತೀರ್ಥಯಾತ್ರೆಗೆ ಹೋಗ್ತಿದ್ದಂತೆ ಅವ್ರ ಹತ್ರ ನಾನು ಸಿಕ್ಕದಂತೆ ನನ್ನನ್ನು ಉತ್ತರ ಭಾರತಕ್ಕೆ ಕರ್ಕೊಂಡು ಹೋಗಿದ್ರು. ನಾನು ಕೋಮಾದಲ್ಲಿದ್ದೆ. ತದನಂತರ ನಾನು ಪ್ರಜ್ಞೆ ಬರ್ತಿದ್ದಾಗೆ ಟಿವಿಯಲ್ಲಿ ಇದನ್ನೆಲ್ಲ ನೋಡಿ ನನಗೆ ಶಾಕ್ ಆಯಿತು, ಏನಿದೆಲ್ಲ, ನಾನು ಬದುಕಿದ್ದೀನಿ, ಯಾಕೆ ರೀತಿ ಹೇಳ್ತಿದ್ದಾರೆ ಅಂತ. ಹಾಗಾಗಿ ನಾನು ವಾಪಸ್ ಬಂದೆ ಅಂತ ಹೇಳಿ ಸಂಧ್ಯಾ ಹೇಳಿಕೆಯನ್ನ ಕೊಡ್ತಾರೆ. ಇತ್ತ ಕಡೆ ಜಿ.ಪಿ. ಪಾಟೀಲ್ ನೋಡಿದ್ರ ಇವ್ರ ಆನರ್ ಯಾವ ರೀತಿಯಲ್ಲಿ ಸಂಧ್ಯಾನ ಬಳಸ್ಕೊಂಡು ಅಮಾಯಕರನ್ನ ಈ ರೀತಿ ಬಳಸ್ಕೊಂಡು ತಮ್ಮ ಕೆಲಸಕ್ಕೆ ಈ ರೀತಿ ಮಿಸ್ಯೂಸ್ ಮಾಡಿಕೊಂಡು ಇಂಥ ಶಕ್ತಿ ಪ್ರಸಾದ್ ವಿರುದ್ಧ ಷಡ್ಯಂತ್ರವನ್ನ ರೂಪಿಸಿ ತಮ್ಮ ಸೇಡನ್ನ ತೀರಿಸ್ಕೋಬೇಕು ಅಂತ ಮುಂದಾಗಿದ್ದಾರೆ. ಇಂಥ ಒಂದು ಲಾಯರ್ ಎದ್ಬಿಟ್ರೆ ನಮ್ಮ ಲಾಯರ್ ವೃತ್ತಿಗೆ ಕಳಂಕವಾಗ್ಬಿಡತ್ತೆ. ಇವರ ಒಂದು ಮೆಂಬರ್ಶಿಪ್ ಅನ್ನ ಬಾರ್ ಕೌನ್ಸಿಲ್ ಅಲ್ಲಿ ಕ್ಯಾನ್ಸಲ್ ಮಾಡೋದ್ರ ಮುಖಾಂತರ ಇವರಿಗೆ ತಕ್ಕನಾದ ಶಿಕ್ಷೆಯನ್ನ ಕೊಡಬೇಕು ಅಂತ ಹೇಳಿ ಕೇಳ್ಕೋತಾರೆ. ಇತ್ತ ಕಡೆ ಜಡ್ಜ್ ಕೂಡ ಏನಮ್ಮ ವಕೀಲೆ ಆಗಿದ್ಕೊಂಡು ಇಂಥ ಕೆಲಸ ಮಾಡುವುದಾ ನೀನು ಅಂತ ಕೇಳ್ತಿದ್ರೆ ಇಲ್ಲಿ ಭಾರ್ಗವಿ ತನ್ನ ತಪ್ಪೇ ಮಾಡಿಲ್ಲ ಅಂತಿದ್ದಾರೆ. ಬಟ್ ಜಡ್ಜ್ ಮಾತ್ರ ಕಣ್ಣ ಕಾಣಿಸ್ತಿರುವುದೇ ಸತ್ಯ ಅಲ್ವಾ? ಕೋರ್ಟಿನ ಮುಂದೆ ಈ ರೀತಿಯಲ್ಲಿ ನೀನು ನಡ್ಕೊಳ್ಳೋದು ಅಂದ್ರೆ ಖಂಡಿತ ಇದು ಸ್ವಲ್ಪ ಕೂಡ ಸರಿಯಿಲ್ಲ. 100 ಅಪರಾಧಿಗಳಿಗೆ ಶಿಕ್ಷೆ ಆಗದೇ ಇದ್ರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತ ಅನ್ಕೋತೇವೆ. ಅಂಥದ್ರಲ್ಲಿ ಒಂದು ಲಾಯರ್ ವೃತ್ತಿಯಲ್ಲಿ ಇದ್ಕೊಂಡು ಇಂಥ ಒಂದು ದೊಡ್ಡ ಕೆಲಸ ಮಾಡಿರೋ ನಿನಗೆ ನಿಜಕ್ಕೂ ಕೂಡ ಒಂದು ಶಿಕ್ಷೆ ಆಗಲೇಬೇಕಾಗಿದೆ. ಹಾಗಾಗಿ ಈ ಒಂದು ವಿಷಯವಾಗಿ ಇನ್ವೆಸ್ಟಿಗೇಷನ್ ಮಾಡಬೇಕು ಅನ್ನೋ ಕಾರಣಕ್ಕೆ ನಿನ್ನನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತಾ ಇದೀವಿ. ಅಲ್ಲಿ ತನಕ ಬಾರ್ ಕೌನ್ಸಿಲಲ್ಲಿ ನಿನ್ನ ಮೆಂಬರ್ಶಿಪ್ ಕೂಡ ಕ್ಯಾನ್ಸಲ್ ಆಗ್ತದೆ ಅಂತ ಹೇಳಿ ಜಡ್ಜ್ ಜಡ್ಜ್ಮೆಂಟ್ ಅನ್ನ ಕೊಟ್ಟೆ ಬಿಡ್ತಾರೆ. ಇತ್ತ ಕಡೆ ಅರ್ಜುನ್ ತನ್ನ ಹೆಂಡತಿ ಗೆಲ್ತಾರಲ್ವಾ ಅಂತ ಮಾವನ್ನ ಕೇಳ್ತಿದ್ರೆ, ಖಂಡಿತ ಇವತ್ತು ನನ್ನ ಮಗಳೇ ಗೆಲ್ಲುವುದು ಅಂತ ಹೇಳ್ತಾರೆ. ಆದ್ರೆ ತದನಂತರ ಆತ ಕಡೆ ಶ್ರೀಮಂತ್ ಅವರು ನೋಡಿದ್ದೆ ಭಾರ್ಗವಿಯನ್ನ ಕೈಗೆ ಕೋಳ ಹಾಕಿ ಪೊಲೀಸ್ ಅವರು ಎಳ್ಕೊಂಡು ಬರ್ತಿರ್ತಾರೆ. ಅದನ್ನ ನೋಡಿದ್ದೆ ಅರ್ಜುನ ನೋಡಲ್ಲಿ ಏನಾಗ್ತದೆ ಅಂತ ಹೇಳ್ತಿದ್ದಾಗೆ ಆತ ಕಡೆ ಅರ್ಜುನ್ ನೋಡಿದ್ದೆ ಶಾಕ್ ಆಗ್ತಾರೆ. ಈ ಕಡೆ ಏನಿದು, ಸಂಧ್ಯಾ ಕೇಸ್ಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೋಗಿದ್ರೆ ಅವರನ್ನೇ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಿದ್ರಲ್ಲ ಅಂತ ಪೊಲೀಸ್ ಅವ್ರನ್ನ ಪ್ರಶ್ನೆ ಮಾಡ್ತಾರೆ ಅರ್ಜುನ್. ಯಾವ ಸಂಧ್ಯಾ? ಸತ್ತಿಲ್ದಿರೋ ಸಂಧ್ಯಾನ ಸತ್ತಿದ್ದಾಳೆ ಅಂತ ಬಿಂಬಿಸಿ ಇನ್ಯಾರ್ದೋ ಮೇಲೆ ಸೀಟ್ ತಿರ್ಸ್ಕೋಬೇಕು ಅಂತ ಹೋದ್ರೆ ಇವರನ್ನ ಸುಮ್ಮನೆ ಬಿಡ್ತಾರ? ಹಾಗಾಗಿ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿದ್ದಾರೆ ಜಡ್ಜ್ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ನೋಡಿ ಅಲ್ಲಿ ಸಂಧ್ಯಾ ಬದುಕಿದಾಳೆ ಅಂತ ಹೇಳಿ ಅರ್ಜುನ್ಗೆ ತೋರಿಸ್ತಾರೆ. ಆತ ಕಡೆ ಅರ್ಜುನ್ ನೋಡಿ ಶಾಕ್ ಆಗ್ತಿದ್ದಾರೆ. ಆಕೆ ಡೂಪ್ಲಿಕೇಟ್ ಸಂಧ್ಯಾ ಜಿ.ಪಿ. ಪಾಟೀಲ್ ಮತ್ತೆ ಬೃಂದಾ ಜೊತೆ ಹೋಗ್ತಿರುವುದನ್ನ ನೋಡಿದ್ದೆ. ಏನಿದು, ಸಂಧ್ಯಾ ಬದುಕಿದಾಳೆ, ನಮ್ ಕಣ್ಣು ಮುಂದೆನೆ ಸಂಧ್ಯಾ ಸತ್ತೋದ್ಲಲ್ವಾ ಅಂತ ಹೇಳಿ ಅರ್ಜುನ್ನ ಭಾರ್ಗವಿ ನೋಡಿ ಶಾಕ್ ಆಗ್ತಿದ್ದಾರೆ. ನಂತರ ಕರ್ಕೊಂಡು ನಡೀರಿ ಅಂತ ಹೇಳಿ ಭಾರ್ಗವಿಯನ್ನ ಇನ್ಸ್ಪೆಕ್ಟರ್ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬರ್ತಾರೆ. ಆ ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಬಿಯನ್ನ ನೋಡ್ತಿದ್ದಾಗೆ ಆ ಒಂದು ಸ್ಟೇಷನ್ಗೆ ಬಂದಂತ ಭಾರ್ಗವಿಯ ಹಳೆಯ ನೆನಪುಗಳು ಎಲ್ಲವೂ ಕೂಡ ಆಕೆಗೆ ನೆನಪಾಗತ್ತೆ. ಸಂಧ್ಯಾನ ಕರ್ಕೊಂಡು ಬಂದು ಶಕ್ತಿ ಪ್ರಸಾದ್ ಮಗನ ವಿರುದ್ಧ ಕೇಸ್ ಹಾಕ್ಸಿದ್ದು ಎಲ್ಲವನ್ನ ಕೂಡ ಭಾರ್ಗವಿ ನೆನಪು ಮಾಡಿಕೊಂಡು ಎಮೋಷನಲ್ ಆಗ್ತಾರೆ. ಏನ್ ಮೇಡಮ್, ಪಾಪ ನೀವು ಸಂಧ್ಯಾ ಕೇಸ್ಗೆ ನ್ಯಾಯ ಕೊಡಿಸ್ಬೇಕು ಅನ್ಕೊಂಡು ನೀವೇ ಬಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದು ಬಿಟ್ರಲ್ಲ ಅಂತ ಹೇಳ್ತಿದ್ದಾರೆ. ಅಯ್ಯೋ, ಇನ್ನೂ ತುಂಬಾ ದಿನ ಇರ್ಬೇಕಾಗತ್ತೆ ಅಂತ ಕೂಡ ಇನ್ಸ್ಪೆಕ್ಟರ್ಗೆ ಹೇಳ್ತಿದ್ದಾಗೆ ಅಲ್ಲಿಗೆ ಇನ್ಸ್ಪೆಕ್ಟರ್ ಪ್ರತಾಪ್ ಹಾಗೆ ಅರ್ಜುನ್ ಕೂಡ ಬರ್ತಾರೆ. ಏನಿದು, ನಿಜಕ್ಕೂ ಕೂಡ ನ್ಯಾಯದ ಪರವಾಗಿ ಹೋರಾಟ ಮಾಡಬೇಕು ಅಂತ ಅನ್ಕೊಂಡವ್ರನ್ನ ಈ ರೀತಿ ಜೈಲಿಗೆ ಕರ್ಕೊಂಡು ಬಂದಿದ್ರಲ್ಲ ಅಂತ ಪ್ರಶ್ನೆ ಮಾಡ್ತಾರೆ. ನಿಜಕ್ಕೂ ಈ ಒಂದು ಸಮಾಜದಲ್ಲಿ ನ್ಯಾಯಕ್ಕೆ ಬೆಲೆ ಇಲ್ಲ ಅನ್ನೋದು ಗೊತ್ತಾಗೋಯ್ತು. ಅವತ್ತು ನನ್ನ ತಂದೆ ಯಾವ ಪರಿಸ್ಥಿತಿಯಲ್ಲಿ ನಿಂತಿದ್ರು, ಇವತ್ತು ಕೂಡ ನಾನು ಅದೇ ಪರಿಸ್ಥಿತಿಯಲ್ಲಿ ನಿಂತಿದ್ದೇನೆ ಅಂತ ಹೇಳಿ ಅರ್ಜುನ್ಗೆ ಹೇಳ್ತಿದ್ದಾಳೆ ಭಾರ್ಗವಿ. ನಿಜಕ್ಕೂ ನೀವು ತಪ್ಪು ಮಾಡಿಲ್ಲ, ನೀವು ಬೇಜಾರು ಮಾಡ್ಕೋಬೇಡಿ. ಇದೆಲ್ಲ ಹೇಗೆ ಆಗೋದಕ್ಕೆ ಸಾಧ್ಯ ಅಂತ ಹೇಳಿ ಅರ್ಜುನ್ ಕೇಳ್ತಿದ್ರೆ, ನಾನೇ ಡೀಪ್ ಆಗಿ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ, ನಿಜವಾಗ್ಲೂ ಸಂಧ್ಯಾ ಸಾವಾಗಿದೆ, ಆದ್ರೆ ಅವಳು ಹೇಗೆ ಬದುಕ್ ಬಂದ್ಲು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಭಾರ್ಗವಿ ಹೇಳ್ತಿದ್ರೆ, ಇಲ್ಲ, ಇದರಲ್ಲಿ ನಮಗೆ ಕಣ್ಣು ಕಾಣ್ದಿರೋ ಸತ್ಯನೇ ಇದೆ, ಖಂಡಿತ ಕಣ್ಮುಂದೆ ಕಾಣ್ತಿರುವುದೆಲ್ಲ ಸತ್ಯ ಅಂತ ನಂಬೋಕ್ಕಾಗೋದಿಲ್ಲ, ಹಿಂದೆಗಡೆ ದೊಡ್ಡ ಸುಳ್ಳಿನ ಸಂತೆನ ಅಡಗಿದೆ ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ನಂತರ ಮನೆಗೆ ಬರ್ತಿದ್ದಾರೆ ಅರ್ಜುನ್. ಇದರ ನಡುವೆಯಲ್ಲಿ ಜಿ.ಪಿ. ಪಾಟೀಲ್ ಬೃಂದ ಹತ್ರ, ನಿಜಕ್ಕೂ ನನಗೆ ಹೆಮ್ಮೆ ಆಗ್ತದೆ, ನಿನ್ನ ಮಾವ ಅಂತ ಅನ್ನಿಸ್ಕೊಳ್ಳೋದಕ್ಕೆ ನಿನ್ಗೆ ಏನ್ ಬೇಕು ಕೇಳು, ಖಂಡಿತವಾಗ್ಲೂ ಎಲ್ಲವನ್ನ ಕೂಡ ನಾನು ಕೊಡ್ತೀನಿ ಅಂದಾಗ ಬೃಂದ, ನಾನು ಟೈಮ್ ಬಂದಾಗ ನಿಮ್ಮ ಹತ್ರ ತಗೋತೀನಿ ಅಂತ ಹೇಳ್ತಾಳೆ. ಈ ಹುಡುಗಿ ಹೇಗೆ ಸಿಕ್ಕಿದ್ಲು ನನಗೆ ಇಷ್ಟರ ಮಟ್ಟಿಗೆ ತದ್ರೂಪಿಯಾಗಿರೋ ಸಂಧ್ಯಾ ರೂಪದ ಹುಡುಗಿ ಅಂತ ಜೆ.ಪಿ. ಪಾಟೀಲ್ ಪ್ರಶ್ನೆ ಮಾಡಿದ್ದಕ್ಕೆ, ಅವತ್ತು ನಾನು ಹೋಗ್ಬೇಕಿದ್ರೆ ಈ ಹುಡುಗಿ ಡ್ಯಾಶ್ ಹೊಡೆದ್ಲು, ಆಮೇಲೆ ನನಗೆ ಇವಳು ನೋಡಿ ಶಾಕ್ ಆಯಿತು, ಆನಂತರ ಇವಳಿಗೆ ದುಡ್ಡು ಕೊಟ್ಟು ಕರ್ಕೊಂಡು ಬಂದೆ ಅಂತ ಹೇಳ್ತಾರೆ. ಈ ಕಡೆ ಆಕೆ ಅಂತೂ ಸಂಧ್ಯಾ ನಾನು ಯಾರು ಅಂತ ಹೇಳಿದ್ರೆ ಸಂಧ್ಯಾ ಅಂತಾನೆ ಹೇಳ್ತಿದ್ದಾಳೆ. ಅಷ್ಟು ಮಟ್ಟಿಗೆ ತುಂಬ ಸೂಪರ್ಬಾಗಿ ನಾಟಕ ಮಾಡ್ತಿದ್ದಾಳೆ ಆಕೆ. ಈ ಕಡೆ ಮನೆಗೆ ಬಂದಂತ ಅರ್ಜುನ್ ಸಂಧ್ಯಾಳನ್ನ ಪ್ರಶ್ನೆ ಮಾಡ್ತಿದ್ದಾರೆ, ನೀನ್ ಎಲ್ಲಿ ಹೋಗಿದ್ದೆ ಎಷ್ಟು ದಿನ ಅಂತ ಕೇಳ್ತಾರೆ. ಉತ್ತರ ಭಾರತದಲ್ಲಿ ಕೊಮಾದಲ್ಲಿದ್ದೆ ಅಂದಾಗ, ಕೊಮಾದಲ್ಲಿದ್ದಂತಹ ನೀನು ಎಚ್ಚರ ಆದಾಗ ನನಗೂ ಅರ್ಜುನ್ ಭಾರ್ಗವಿಗೂ ಕಾಲ್ ಮಾಡಬೇಕಿತ್ತು, ಆದರೆ ನೀನು ಯಾಕೆ ಬೇರೆಯವ್ರಿಗೆ ಕಾಲ್ ಮಾಡಿದೆ ಅಂತದಾಗ ಇಲ್ಲಿ ಸಿಕ್ಕಾಕುತ್ತಿದ್ದಾಳೆ ಡೂಪ್ಲಿಕೇಟ್ ಸಂಧ್ಯಾ. ಹಾಗಿದ್ರೆ ಕೊನೆಗೂ ಇಲ್ಲಿ ಅರ್ಜುನ್ ತನ್ನ ಹೆಂಡತಿಯನ್ನ ಬಿಡುಗಡೆ ಮಾಡೋದಕ್ಕೆ ಅಪ್ಪನ ವಿರುದ್ಧವಾಗಿ ಕಪ್ಪು ಕೋಟನ್ನ ಧರಿಸಿ ಬಿಟ್ರೆ, ಇಷ್ಟು ದಿನ ಅಪ್ಪ ಹೇಳಿದ್ರು ಕೂಡ ಕೋಟನ್ನೇ ಹಾಕಿಕೊಳ್ಳೋದಿಲ್ಲ ಅಂತ ಶಪಥ ಮಾಡಿದ ಅರ್ಜುನ್ ಇವತ್ತು ಹೆಂಡತಿಗೋಸ್ಕರ ಆಕೆಯನ್ನ ಬಿಡುಗಡೆ ಮಾಡಬೇಕು ಅಂತ ಅಪ್ಪನ ವಿರುದ್ಧ ಕೋರ್ಟಿನ ಮೆಟ್ಟಿಲನ್ನ ಏರೇ ಬಿಟ್ರೆ ಏನಾಯ್ತು, ಏನ್ ಕತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನು.